ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಿರೂಪಕ ಹಾಗೂ ಗಾಯಕ ವರ್ಧನ್ ಬಾಲು. ಇವತ್ತು ನಾವು ಎಲ್ಲಿಗೆ ಬಂದಿದ್ದು ಅಂದರೆ ಸಂಧ್ಯಾ ವಾಸುಕಿ ಅವರ ಒಂದು ಬೊಂಬೆ ಪ್ರದರ್ಶನಕ್ಕೆ ಬಂದಿದ್ದೀವಿ. ಯಾಕಂದರೆ ಪ್ರತಿ ವರ್ಷ ಅವರು ದಸರಾ ಬೊಂಬೆ ಪ್ರದರ್ಶನ ಮಾಡ್ತಾರೆ ಮತ್ತು ಬಹಳ ಅದ್ಭುತವಾಗಿರುತ್ತೆ. ಪ್ರತಿ ಒಂದು ತಾವು ನೋಡಿ ಅದರ ಬಗ್ಗೆ ವಿಶೇಷತೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲಿಗೆ ಇದು ತಿರುಪತಿ ಅಭಿಷೇಕ. ನೋಡಿ, ತಿರುಪತಿ ಅಭಿಷೇಕ ಎಷ್ಟು ಅದ್ಭುತವಾಗಿ ಮಾಡ್ತಾರೆ. ಎಸ್, ಆಮೇಲೆ ಇದು ಮೈಸೂರು ದಸರಾದ ಒಂದು ವೈಭವ ಯಾವ ಥರ ಇರುತ್ತೆ ನೋಡಿ. ಮೈಸೂರು ದಸರಾದ ವೈಭವ ನೋಡಿ, ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಆನೆ ಅಂಬಾರಿ. ಆಮೇಲೆ ಇದು ವೆಡ್ಡಿಂಗ್ ಲಂಚ್ ಅಂತ ನೋಡಿ. ಆ ಮದುವೆಗೆ ಒಂದು ಊಟದ ವ್ಯವಸ್ಥೆ ಯಾವ ಥರ ಮಾಡಿರ್ತಾರೆ. ಎಸ್ ವೀಕ್ಷಕರೇ, ಕೃಷ್ಣನ ಜನನ ಜೊತೆಗೆ ವಾಸುದೇವ್ ಆದಿವೇಶ ಕೃಷ್ಣ, ಆದಿಶೇಷ ಕೃಷ್ಣ. ಎಸ್, ಪೂತನಿಯ ಸಂಹಾರ,
She has lot of But the time limit is 2 hours.
Kamsa Mardana. ಬರ್ತಾರಂತೆ.
ಹಾ, ಅದು ಆಲ್ರೆಡಿ ಸ್ಟಾರ್ಟ್ ಆಯ್ತು. ನಾನು
ಎಸ್, ದ್ರೌಪದಿಯ ವಸ್ತ್ರಾಭರಣ ನೋಡಿ, ಎಷ್ಟು ಅದ್ಭುತವಾಗಿ ಇದನ್ನು ಕ್ರಿಯೇಟ್ ಮಾಡಿ ಇದು ಮಾಡಿದ್ದಾರೆ. ಎಸ್, ಆಮೇಲೆ Krishna Satyabhama.
So she's when she's coming or
And this is ಪಗಡೆ ಆಟ.
ಈ ದಿಶಾ ತಗೊಂಡ್ ಬಂದಿದ್ದಾ?
ಎಲ್ಲ ಪ್ರಾರಂಭವಾಗಿದ್ದು ಈ ಮಹಾಭಾರತದಲ್ಲಿ ಇದೇ ಒಂದು ಪಗಡೆ ಆಟದಿಂದಾನೆ.
ಹ್ಮ್.
ಭೀಷ್ಮಾಚಾರ್ಯ.
Down only.
ಇದು ಕೃಷ್ಣನ ಲೀಲೆ ಗೆಳೆಯರೇ.
See here.
S, Govardhana Giri, Srinivasa Kalyana.
Yeah, ಮರಪಾಚಿ.
ನವನೀತ ಚೌರ, ಕಾಳಿಂಗ ಮರ್ದನ.
Panchavati Swayamvara, Panchali Swayamvara, ಕೃಷ್ಣನ ತುಳಾಭಾರ. ಇದು ಗಣೇಶನ ಮದುವೆ. ಶಬರಿ, ಸೀತಾ ಸ್ವಯಂವರ, ದಶರಥ ದರ್ಬಾರ, ಅಶೋಕನ ವನ, ರಾಮಸೀತೆ ಲಿಂಗ ಪೂಜೆ, ಲವಕುಶ ಅಭ್ಯಾಸ, ಅಶೋಕವನ, ಗುಹಾಸ್ ಬೋಟ್, ಅಶ್ವಮೇಧ ಯಜ್ಞ, ಗಾಯತ್ರಿ ಮನೋರಮಣಿ, ವೈಷ್ಣವಿ ಪಿರಮಿ, ಶ್ಯಾಮಲಾಯ್, ಇಂದ್ರಾಣಿ, ವರಾಹಿ, ಗೌಮರಿ, ಸೀತಾ ಲವಕುಶ, ರಾಮ ಪಟ್ಟಾಭಿಷೇಕ, ಜೈತು ಮೋಕ್ಷ, ಶೂರ್ಪಣಖ, ಮಾಯಾ ಜಿಂಕೆ, ಅಹಲ್ಯ ವಿಮೋಚನೆ, ಪುತ್ರ ಕಾಮೇಷ್ಟಿಯಾಗ, ಕೌಶಲ್ಯ ಸುಮಿತ್ರ ಹಾಗೂ ಕೈಕೇಯಿ, ವಾಲಿ ಸುಗ್ರೀವರ ಯುದ್ಧ, ರಾಮ ಸೇತುವೆ, ಎಲ್ರಿಗೂ ಗೊತ್ತಿರೋ ಹಾಗೆ ಕುಂಭಕರ್ಣ, Ravana ಯುದ್ಧ, ಪುಷ್ಪಕ ವಿಮಾನ, ವಾಸ್ತು ಲಕ್ಷ್ಯ, ವಿಶ್ವರೂಪ ದರ್ಶನ, ವೈಕುಂಠ ದ್ವಾರ. ನೋಡಿದ್ರ ಗೆಳೆಯರೇ, ಎಂಥ ಅದ್ಭುತವಾದ ಈ ಒಂದು ದಸರಾ ಬೊಂಬೆಯ ದರ್ಶನವನ್ನು ಮಾಡಿಸಿದ್ವಿ. ಸೊ ಯಾವತ್ತಿಗೂ ಪ್ರತಿ ವರ್ಷ ಇದು ನಡೆಯುತ್ತೆ. So all the best. So ಎಲ್ರಿಗೂ ನವರಾತ್ರಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಮತ್ತು ಸಂಧ್ಯಾ ವಾಸುಕಿ ಅವರಿಗೆ ಹಾಗೂ ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ಹೇಳ್ತೀನಿ. Thank you so much for inviting me and ಈ ಒಂದು ಅದ್ಭುತವಾದ ದರ್ಶನ ಮಾಡಿಸೋದಕ್ಕೆ ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೇನೆ. Thank you so much. Jai Hind, Jai Karnataka.
ಇದು ಆಮೇಲೆ ಸಿಗುತ್ತೆ ಹಿಂಗೆ ಇರುತ್ತಾ?